ಸ್ವತಃ ತಾನು ಹಾಗೆ ತನ್ನ ಜಾಗತಿಕ ಭಟ್ಟಂಗಿಗಳ ಮೂಲಕ ಇಷ್ಟೆಲ್ಲಾ ಕೊಚ್ಕೊಳ್ಳುವಂಥ Israel ಫೆಲೆಸ್ತೀನ್ ಪುಟ್ಟ ಮತ್ತೆ ದುರ್ಬಲ ದೇಶದಲ್ಲಿ ಇನ್ನೂ ಬಯಸಿದ ಗೆಲುವನ್ನ ಸಾಧಿಸೋದಕ್ಕೆ ಯಾಕಾಗಿಲ್ಲ? Gaza ದಲ್ಲಿನ ಎರಡು ವರ್ಷಗಳ ಆಕ್ರಮಣ ಮತ್ತೆ ತೀವ್ರ ನಾಶದ ಬಳಿಕಾನು Israel ತನ್ನ ಮಿಲಿಟರಿ ಮತ್ತೆ ರಾಜಕೀಯ ಉದ್ದೇಶಗಳನ್ನ ಯಾಕೆ ಸಾಧಿಸೋದಿಕ್ಕಾಗಿಲ್ಲ? ಹಮಾಸ್ ಅನ್ನ ದುರ್ಬಲವಾಗಿಸೋದಿಕ್ಕೆ ಮತ್ತೆ ಒತ್ತೆಯಾಳುಗಳು ಪೂರ್ತಿಯಾಗಿ ಬಿಡಿಸೋದಿಕ್ಕೆ ಈವರೆಗೂ ಆಗಿಲ್ಲ ಅಂತ ಅಂದ್ರೆ ಈ ಯುದ್ಧಕ್ಕಾಗಿ ನಿಜವಾಗಿನೂ ಯಾರು ಬೆಲೆ ತೆತ್ತಿದ್ದಾರೆ? Israel ಸಂಘರ್ಷದ ಹಾದಿಯಲ್ಲೇ ಇರೋದು ಅದ್ರ ಸುರಕ್ಷತೆಯನ್ನ ಖಾತ್ರಿಪಡಿಸಿದೆಯಾ ಅಥವಾ ಅದರ ಅಭದ್ರತೆ ಇನ್ನಷ್ಟು ಹೆಚ್ಚಾಗಿದೆಯಾ? ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೋರ್ಡಾನ್ ಸೌದಿ ಪ್ರಸ್ತಾಪ ಸೇರಿದಂತೆ ಅರಬ್ ಶಾಂತಿ ಪ್ರಸ್ತಾಪಗಳನ್ನ Israel ಯಾಕೆ ನಿರ್ಲಕ್ಷಿಸಿದೆ? Israel ಮತ್ತದರ ಪಾಶ್ಚಿಮಾತ್ಯ ಮಿತ್ರ ರಾಷ್ಟ್ರಗಳು ನೆರೆಹೊರೆಯವರನ್ನ ದುರ್ಬಲಗೊಳಿಸಿ ಹಿಡಿತ ಸಾಧಿಸುವಂತಹ ಹುನ್ನಾರದಲ್ಲಿ ತಾವೇ ಹೆಣೆದಂತಹ ಸ್ವಯಂ ಸೋಲಿನ ಬಲೆಯಲ್ಲಿ ಸಿಕ್ಕಾಕೊಂಡಿವೆಯಾ? ಅಂಧಭಕ್ತರು ಮತ್ತೆ ಮಡಿಲ ಮೀಡಿಯಾಗಳು ಮಾಡುವಂತ ಅಬ್ಬರದ ಪ್ರಚಾರವನ್ನ ಬದಿಗಿಟ್ಟು Gaza ದಂತ ಪುಟ್ಟ ನಗರದ ಮೇಲೆ Israel ಎರಡು ವರ್ಷಗಳಿಂದ ಆಕ್ರಮಣ ಮಾಡ್ತಾ ಇದ್ರು ಕೂಡ ಅದಕ್ಕೆ ಅದು ಬಯಸಿದಂತ ಫಲಿತಾಂಶ ಸಿಗ್ತಾ ಇಲ್ಲ ಯಾಕೆ ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇದ್ರ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಇದರ ಲಿಂಕ್ ಅನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. Israel ಯುದ್ಧ ಶುರು ಮಾಡುತ್ತೆ, ಆದ್ರೆ ಆ ಯುದ್ಧವನ್ನ ಯಾವತ್ತೂ ಗೆಲ್ಲಲಾರದೆ ಒಂದ್ ರೀತಿ ವಿಚಿತ್ರ ಬಿಕ್ಕಟ್ಟಿನಲ್ಲಿ ಸಿಲುಕು ಹಾಕೊಳ್ಳುತ್ತೆ. ಇದು ತಾನೇ ಹೆಣೆದಂತ ಬಲೆಯಲ್ಲಿ ಸಿಕ್ಕಾಕೊಳ್ಳುವಂತ ಅದ್ರ ವಿಚಿತ್ರ ಪಾಡಾಗಿದೆಯಾ? Gaza ದಲ್ಲಿ ಇನ್ನಿಲ್ಲದಂತೆ ವಿನಾಶಕ್ಕೆ ಅದು ಕಾರಣ ಆಯ್ತು. ಹಿಜ್ಬುಲ್ಲಾ ವಿರುದ್ಧ ನಿಂತಿತ್ತು, Iran ಮೇಲೆ ದಾಳಿ ನಡೆಸಿತು. ಇಷ್ಟರ ನಂತರ ಕೂಡ ಅದಕ್ಕೆ ತನ್ನ ಭದ್ರತೆಯನ್ನ ಖಚಿತಪಡಿಸ್ಕೊಳ್ಳೋದಿಕ್ ಸಾಧ್ಯ ಆಗಿಲ್ಲ. palestine ಪ್ರಶ್ನೆಯನ್ನು ಕೊನೆಗೊಳಿಸೋದಿಕ್ಕಾಗಿಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಕ್ಟೋಬರ್ ಏಳರಂದು Israel ಮೇಲೆ ಹಮಾಸ್ ಆಕ್ರಮಣದ ಬಳಿಕ Israel ನಿರಂತರವಾಗಿ Gaza ಮೇಲೆ ಆಕ್ರಮಣ ಮಾಡಿದೆ, ನರಮೇಧವನ್ನೇ ನಡೆಸಿದೆ. Israel ನ ಆಕ್ರಮಣ ಶುರುವಾಗಿ ಸುಮಾರು ಎರಡು ವರ್ಷಗಳೇ ಆಗ್ತಾ ಇವೆ. Gaza ಮೇಲಿನ ಯುದ್ಧದಲ್ಲಿ Israel ಗುರಿ ಹಮಾಸನ್ನ ಸೋಲಿಸೋದು ಮತ್ತೆ ತನ್ನ ಒತ್ತೆಯಾಳು ಪ್ರಜೆಗಳನ್ನ ಬಿಡುಗಡೆ ಮಾಡೋದಾಗಿತ್ತು. ಹಮಾಸ್ನ ಹಲವು ಹಿರಿಯ ನಾಯಕರ ಹತ್ಯೆ ಮಾಡಲಾಯಿತು. Gaza ವನ್ನ ಪೂರ್ತಿಯಾಗಿ ಧ್ವಂಸಗೊಳಿಸಲಾಯಿತು. ಅಧಿಕೃತ ಲೆಕ್ಕದ ಪ್ರಕಾರ ಯುದ್ಧದಲ್ಲಿ ಸುಮಾರು ಅರವತ್ತು ಸಾವಿರ ಜನರು ಸಾವನ್ನಪ್ಪಿದ್ದಾರೆ. ಅನಧಿಕೃತ ವರದಿಗಳ ಪ್ರಕಾರ ಅಲ್ಲಿ ಲಕ್ಷಕ್ಕೂ ಹೆಚ್ಚು ಮಂದಿ ಬಲಿಯಾಗಿದ್ದಾರೆ. ಇನ್ನುಳಿದವರನ್ನ ಅಲ್ಲಿ ನಿರಂತರವಾಗಿ ಕಾಡ್ತಾ ಇರುವಂತಹ ಹಸಿವು ಕೊಲ್ಲುತ್ತಾ ಇದೆ. ಅದು ಎಷ್ಟೋ ಶಾಲೆಗಳು, ಆಸ್ಪತ್ರೆಗಳು ನೆಲಕ್ಕುರುಳಿವೆ. ಇಷ್ಟರ ನಂತರ ಕೂಡ ಹಮಾಸ್ ಅನ್ನ ಸೋಲಿಸುವಂತ Israel ಗುರಿ ದೂರಾನೇ ಉಳ್ಕೊಂಡಿದೆ. ಸ್ವತಃ Israel ಅಂದಾಜಿಸುವ ಪ್ರಕಾರ ಹಮಾಸ್ನ ಸುಮಾರು ನಲವತ್ತು ಸಾವಿರ ಸದಸ್ಯರು ಉಳಿದಿದ್ದಾರೆ. ಸುಮಾರು ಇನ್ನೂರು ಒತ್ತೆಯಾಳುಗಳನ್ನ ಬಿಡುಗಡೆ ಮಾಡಲಾಗಿದೆ. ಅದು ಸಾಧ್ಯವಾದದ್ದು ಕೂಡ ಹೆಚ್ಚಾಗಿ ಆರಂಭಿಕ ಕದನ ವಿರಾಮ ಒಪ್ಪಂದದಿಂದಾಗಿ. ಆದ್ರೆ ಸುಮಾರು ಐವತ್ತು ಜನರು ಇನ್ನೂ ಒತ್ತೆಯಾಳುಗಳಾಗಿನೇ ಇದ್ದಾರೆ. ಅವರಲ್ಲಿ ಕನಿಷ್ಠ ಅರ್ಧದಷ್ಟು ಜನರು ಮೃತಪಟ್ಟಿರಬಹುದು ಅಂತ ಹೇಳಲಾಗ್ತಾ ಇದೆ. Gaza ದಲ್ಲಿ Israel ಮಾಡಿರುವಂತಹ ವಿನಾಶ ಇತಿಹಾಸದಲ್ಲೇನೆ ಹಿಂದೆಂದೂ ಆಗಿರದಷ್ಟು ದೊಡ್ಡ ಪ್ರಮಾಣದಲ್ಲಿದೆ. ಆದ್ರೆ ಇಂಥ ಭೀಕರ ಆಕ್ರಮಣದಿಂದ ಅದಕ್ಕೇನ್ ಬಂತು?
ವರದಿಗಳು ದಾಖಲಿಸಿರುವ ಪ್ರಕಾರ Israel ಆಕ್ರಮಣದ ಮೊದಲು ಎರಡು ತಿಂಗಳಲ್ಲಿನೇ Gaza ದಲ್ಲಿ ಅತ್ಯಂತ ಭೀಕರ ವಿನಾಶ ನಡೆದು ಹೋಯಿತು. ಎರಡ್ ಸಾವಿರದ ಹನ್ನೆರಡರಿಂದ ಎರಡ್ ಸಾವಿರದ ಹದಿನಾರರ ಅವಧಿಯಲ್ಲಿ ಸಿರಿಯಾದ ಅಲೆಪ್ಪೋ ಹಾಗೆ ಉಕ್ರೇನ್ನ ಮರಿಯುಪೋಲ್ ಮೇಲೆ ಮಾಡಿದಂಥ ದಾಳಿಗಿಂತಾನೂ ದೊಡ್ಡ ದಾಳಿ ಅದಾಗಿತ್ತು. ಹಾಗೇನೆ ಎರಡನೇ ಮಹಾಯುದ್ಧದಲ್ಲಿ ಜರ್ಮನಿಯ ಮೇಲೆ ಮಿತ್ರ ಪಕ್ಷಗಳು ನಡೆಸಿದಂಥ ಬಾಂಬ್ ದಾಳಿಗಿಂತ ಹೆಚ್ಚಿನ ವಿನಾಶ ಆ ಮೊದಲು ಎರಡು ತಿಂಗಳಲ್ಲಿ ಆಗಿದೆ ಅಂತ ವರದಿಗಳು ಹೇಳ್ತವೆ. ಯು ಎಸ್ ನೇತೃತ್ವದ ಒಕ್ಕೂಟ ಇಸ್ಲಾಮಿಕ್ ಸ್ಟೇಟ್ ಗುಂಪಿನ ವಿರುದ್ಧ ನಡೆಸಿದಂಥ ಮೂರು ವರ್ಷಗಳ ಕಾರ್ಯಾಚರಣೆಯಲ್ಲಿ ಸತ್ತವರಿಗಿಂತ ಹೆಚ್ಚಿನ ನಾಗರಿಕರು Gaza ಮೇಲಿನ Israel ದಾಳಿಯಲ್ಲಿ ಹತರಾದ್ರು. ಈಗಂತೂ ಆ ವಿನಾಶದ ಭೀಕರತೆಯನ್ನ ಇನ್ಯಾವುದಕ್ಕೆ ಆಗ್ಲಿ ಹೋಲಿಸೋದನ್ನೇ ಜನ ನಿಲ್ಲಿಸ್ಬಿಟ್ಟಿದ್ದಾರೆ. ಬಹುಶಃ ನಾಗಸಾಕಿ ಮತ್ತೆ ಹಿರೋಶಿಮಾದ ಮೇಲಿನ ಅಮೆರಿಕದ ಪರಮಾಣು ದಾಳಿಗಳನ್ನು ಹೊರತುಪಡಿಸಿ ಯಾವುದೇ ಕೆಟ್ಟ ಹೋಲಿಕೆ ಇದಕ್ಕೆ ಇಲ್ಲ ಅನ್ನೋದು ಪರಿಣಿತರ ಮಾತಾಗಿದೆ. ಇಷ್ಟರ ಮೇಲೂ ಕೂಡ Israel ಅಂದ್ಕೊಂಡಿದ್ದನ್ನ ಸಾಧಿಸ್ತಾ ಅದು ಹೇಳ್ಕೊಂಡಿದ್ದ ಗುರಿಗಳ ಜೊತೆಗೆ ಹೇಳದೇ ಇದ್ದಂಥ ಎರಡು ಗುರಿಗಳಿದ್ವು ಇಲ್ಲಿ. ಇಲ್ಲಿ ಮೊದಲನೇದು ಅಕ್ಟೋಬರ್ ಏಳು ಎರಡ್ ಸಾವಿರದ ಇಪ್ಪತ್ತ್ ಮೂರಂದು ನಡೆದಂಥ ಹಮಾಸ್ ನೇತೃತ್ವದ ದಾಳಿ ಮತ್ತೆ ಆಗದಂತೆ ಮಾಡೋದು. ಹಾಗೆ ಇನ್ನೊಂದು Israel ನ ಅಭದ್ರತೆಯ ಮೂಲವಾಗಿರುವಂತಹ palestine ಪ್ರಶ್ನೆಗೆ ಕೊನೆ ಹಾಡೋದು. ಇವೆರಡನ್ನ ಸಾಧ್ಯವಾಗಿಸೋದಕ್ಕೆ ಹಲವು ದಾರಿಗಳಿದ್ವು. ಆದ್ರೆ Israel ನ ದುರಹಂಕಾರ ತುಂಬಿದ ಕಣ್ಣುಗಳಿಗೆ ಅವು ಗೋಚರ ಆಗ್ಲಿಲ್ಲ. ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜೋರ್ಡಾನ್ ವಿದೇಶಾಂಗ ಸಚಿವರು ಸಮಗ್ರ ಒಪ್ಪಂದದ ಪ್ರಸ್ತಾಪವನ್ನ ಮಾಡ್ತಾರೆ. ಅದು ಸೌದಿ ರಾಜ ಅಬ್ದುಲ್ಲಾ ಅವರ ಎರಡ್ ಸಾವಿರದ ಮೂರರ ಒಪ್ಪಂದದ ಮರು ಪ್ರಸ್ತಾಪ ಆಗಿತ್ತು. ಅದು Israel ಗೆ ಭದ್ರತೆಯ ಖಾತ್ರಿಯಾಗಿತ್ತು. ಆದ್ರೆ Israel ಮತ್ತದರ ಮಿತ್ರ ರಾಷ್ಟ್ರಗಳು ಈ ಮಾರ್ಗವನ್ನ ಸಂಪೂರ್ಣವಾಗಿ ನಿರ್ಲಕ್ಷಿಸಿದ್ವು. ಬದಲಾಗಿ Israel ಯುದ್ಧವನ್ನ ವಿಸ್ತರಿಸೋದಕ್ಕೆ ಮುಂದಾಯ್ತು. ಹಿಜ್ಬುಲ್ಲಾ ಮೇಲೆ ಅಂದ್ರೆ ಲೆಬನಾನ್ ಮೇಲೆ ಮುಗಿಬಿತ್ತು. ಯೆಮೆನ್ನಲ್ಲಿರುವಂತಹ ಹೌತಿಗಳನ್ನ ಗುರಿಯಾಗಿಸ್ತು ಮತ್ತೆ Iran ಇನ ಮೇಲೆ ದಾಳಿಗೆ ನಿಂತಿತ್ತು. ಯಾವುದೇ ದೇಶ ತನಗಿಂತ ಪ್ರಬಲವಾಗದಂತೆ ಹಣಿಯೋದಕ್ಕೆ ನೋಡೋದು ಮತ್ತೆ ಪಶ್ಚಿಮ ಏಷ್ಯಾದ ಸಂಪೂರ್ಣ ಸರ್ಕಾರಗಳನ್ನ ಬದಲಿಸೋದು Israel ನ ಹುನ್ನಾರ ಅಂತ ಹೇಳಲಾಗುತ್ತೆ. ಇದು ಒಂದು ರೀತಿಯಲ್ಲಿ ಶತಮಾನದಷ್ಟು ಹಿಂದಿನ ಐರನ್ ವಾಲ್ ಸಿದ್ಧಾಂತದ ನೆರಳಿನಲ್ಲಿಯೇ ಅದು ಇರುವಂತಿದೆ ಅನ್ನೋದನ್ನ ಸೂಚಿಸುತ್ತೆ. ಅತಿ ಪ್ರಭಾವಿ ಆರಂಭಿಕ ಜಿಯೋನಿಸ್ಟ್ಗಳಲ್ಲಿ ಒಬ್ಬರಾದಂತಹ ಜೀವ್ ಜಬೋಟಿನ್ಸ್ಕಿ ಅವರ ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರರ ಐರನ್ ವಾಲ್ ವಾದದ ಪ್ರಭಾವದಲ್ಲಿ ಅದು ಇದೇನಾ. ಅರಬ್ರು Israel ನ ಅಸ್ತಿತ್ವಕ್ಕೆ ಒಪ್ಕೊಂಡ ನಂತರ ಅವರು ಅರಬ್ ಸ್ಥಳಾಂತರದ ವಿರುದ್ಧ ಖಾತ್ರಿ ಅಥವಾ ಅರಬ್ ನಾಗರಿಕರಿಗೆ ಸಮಾನ ಹಕ್ಕುಗಳು ಅಥವಾ ಅರಬ್ ರಾಷ್ಟ್ರೀಯ ಸಮಗ್ರತೆ ಅಂತ ವಿಚಾರಗಳನ್ನ ಗಮನಿಸ್ತಾರೆ ಅಂತ ನಿರೀಕ್ಷೆ ಮಾಡಬಹುದು ಅನ್ನುವಂಥ ವಾದ ಜಬೋಟಿನ್ಸ್ಕಿ ಅವ್ರದ್ದಾಗಿತ್ತು. ಅದು palestine ಪ್ರಶ್ನೆಯ ನಿರ್ಮೂಲನೆಯ ಮೇಲೆ ನಿಂತಿದ್ದಂಥ ವಾದ ಆಗಿತ್ತು. ನಮ್ಮನ್ನ ನಿವಾರಿಸೋದಿಕ್ಕೆ ಕನಿಷ್ಠ ಅವಕಾಶ ಇರೋವರೆಗೂ ಅರಬ್ರು ಆ ಒಂದು ಅವಕಾಶವನ್ನ ಬಿಟ್ಕೊಡಲಾರು, ಅವರು ಕರುಣೆ ಉಳ್ಳವರಲ್ಲ, ನಮ್ಮನ್ನ ಏನೂ ಮಾಡಲಾಗದು ಅಂತಂದಾಗ ಮಾತ್ರ ಇದು ಸಾಧ್ಯ, ಯಾಕಂದ್ರೆ ಅವರು ಕಬ್ಬಿಣದ ಗೋಡೆಯನ್ನ ಮುರಿಯಲಾರರು ಅನ್ನೋದು ಜಬೋಟಿನ್ಸ್ಕಿ ಅವ್ರ ಪ್ರತಿಪಾದನೆಯಾಗಿತ್ತು. ಆದ್ರೆ Israel ನ ಎಲ್ಲಾ ಶಕ್ತಿ ಯು ಎಸ್ ಮತ್ತೆ ಯುರೋಪಿಯನ್ ರಾಜ್ಯಗಳ ಎಲ್ಲಾ ರಾಜತಾಂತ್ರಿಕ, ಆರ್ಥಿಕ ಮತ್ತೆ ಮಿಲಿಟರಿ ಬೆಂಬಲದ ಹೊರತಾಗಿನೂ ಕಬ್ಬಿಣದ ಗೋಡೆ ಉಳಿದಿಲ್ಲ.
ಜಬೋಟಿನ್ಸ್ಕಿ ವಾದನೆ ಇಲ್ಲಿ ಅಪ್ರಸ್ತುತವಾಗಿದೆ. Israel ಮತ್ತೆ ಅದರ ಮಿತ್ರ ರಾಷ್ಟ್ರಗಳು ಮುರಿಯಲಾಗದ ಕಬ್ಬಿಣದ ಗೋಡೆ ನಿರ್ಮಿಸೋದ್ರಿಂದ ಮಾತ್ರನೇ ಸುರಕ್ಷಿತವಾಗಿರೋದಕ್ಕೆ ಸಾಧ್ಯ ಅನ್ನೋದು ಅವ್ರ ನಂಬಿಕೆ ಆಗಿದೆ. ಆದ್ರೆ ಇದು ಅಸಾಧ್ಯ ಸ್ಥಿತಿ ಅನ್ನೋದು ಪರಿಣಿತರ ಅಭಿಪ್ರಾಯ ಆಗಿದೆ. ಭೂಮಿಯ ಮೇಲಿನ ಯಾವುದೇ ದೇಶ ಕೂಡ ಯಾವತ್ತಿಗೂ ಮುರಿಯಲಾಗದ ಭದ್ರತೆಯನ್ನು ಹೊಂದಿಲ್ಲ. Israel ತನಗಿಂತ ದುರ್ಬಲವಾದಂತಹ ದೇಶಗಳೇ ತನ್ನ ಸುತ್ತ ಇರುವಂತಾಗಬೇಕು ಅಂತ ಬಯಸ್ತಾ ಇದೆ. ತಾನು ಕೊಡುವಂಥ ಯಾವುದೇ ಶಿಕ್ಷೆಯನ್ನ ವಿರೋಧಿಸೋದಿಕ್ಕೆ ಸಾಧ್ಯ ಆಗದಷ್ಟು ದುರ್ಬಲ ದೇಶಗಳು ಅವಾಗಿರಬೇಕು ಅನ್ನೋದು Israel ನ ಹುನ್ನಾರಾಗಿದೆ. ಇದು ತಾನು ಒಂದೇ ಅನಿವಾರ್ಯ ರಾಷ್ಟ್ರ ಅಂತ ಅಂದುಕೊಳ್ಳುವಂಥ ಒಂದು ದುಷ್ಟ ರೀತಿಯಾಗಿದೆ. ತಾನು ಮನಸ್ಸೋ ಇಚ್ಛೆ ವರ್ತಿಸಬಹುದು, ಯಾವ ಸಮರ್ಥನೆಯ ಅಗತ್ಯ ಇಲ್ಲದೆ ಹೇಗೆ ಬೇಕಾದ್ರೂ ವರ್ತಿಸಬಹುದು ಅಂತ ಅಂದುಕೊಳ್ಳುವಂಥ ಅಮೆರಿಕದ ಮನಸ್ಥಿತಿಯನ್ನೇ ಇದು ಹೋಲುತ್ತೆ. ಜಬೋಟಿನ್ಸ್ಕಿ ಮತ್ತೆ ಆರಂಭಿಕ ಜಿಯೋನಿಸ್ಟ್ಗಳೆಲ್ಲರೂ Israel ನ ಸ್ಥಾಪನೆಯನ್ನ ವಸಾಹತುಶಾಹಿ ಯೋಜನೆಯಾಗಿ ನೋಡಿದ್ರು. ಹಾಗಾಗಿ ಯುರೋಪಿಯನ್ ದೇಶಗಳು ಮತ್ತೆ ಯುರೋಪಿಯನ್ ವಸಾಹತು ರಾಷ್ಟ್ರಗಳು Israel ಅನ್ನ ಹೆಚ್ಚಾಗಿ ಬೆಂಬಲಿಸಿವೆ. ಕೆಲವರು ಅದನ್ನು ಪ್ರಶ್ನೆ ಮಾಡೋದಕ್ಕೆ ಪ್ರಾರಂಭಿಸ್ತಾ ಇದ್ರು ಕೂಡ ಅದಕ್ಕಿರುವಂತಹ ಬೆಂಬಲ ಕಡಿಮೆ ಇಲ್ಲ. ಭಾರತದಲ್ಲಿ ಈಸ್ಟ್ ಇಂಡಿಯಾ ಕಂಪನಿ ಮತ್ತೆ ಬ್ರಿಟಿಷ್ ಸಾಮ್ರಾಜ್ಯ ತಮ್ಮ ವಸಾಹತುಗಳ ಸುತ್ತ ಇರುವಂತಹ ರಾಜ್ಯಗಳು ದುರ್ಬಲವಾಗಿರುವಂತೆ ನೋಡ್ಕೊಳ್ತಾ ಇತ್ತು. ಆಗ ತನ್ನನ್ನು ಯಾರೂ ಕೂಡ ಬೆದರಿಸೋದಕ್ಕೆ ಸಾಧ್ಯ ಇಲ್ಲ ಅನ್ನೋದು ಅದರ ಲೆಕ್ಕಾಚಾರ ಆಗಿತ್ತು. ಸೋವಿಯತ್ ಸಾಮ್ರಾಜ್ಯ ಕೂಡ ಅದೇ ರೀತಿ ವರ್ತಿಸ್ತು. ತನ್ನ ಸುತ್ತ ದುರ್ಬಲ ಹಾಗೆ ಅಧೀನ ರಾಜ್ಯಗಳಿರುವಂತೆ ಮಾಡ್ತು. ಉಕ್ರೇನ್ ಮೇಲೆ ಪುಟಿನ್ ಮಾಡ್ತಾ ಇರುವಂತಹ ಆಕ್ರಮಣ ಅಂಥದ್ದೇ ಒಂದು ಪ್ರಯತ್ನದ ರೂಪ ಆಗಿದೆ. ಯಾವುದೇ ದೇಶದಲ್ಲಿನ ಶಾಶ್ವತ ಯುದ್ಧದ ಸ್ಥಿತಿ ಅದನ್ನು ಅನುಸರಿಸುವಂತಹ ದೇಶಗಳನ್ನು ಕೂಡ ಕಂಗೆಡಿಸ್ಬಿಡುತ್ತೆ. ಈಗಿನ ಸ್ಥಿತಿಯಲ್ಲಿ ಚೀನಾ ಬಲಗೊಳ್ಳುವಂತ ಸಾಧ್ಯತೆ ಇರುವ ಹಾಗೆ ಪರಿಸ್ಥಿತಿ ತಲೆದೂರುತ್ತೆ. ಜನರಿಗೆ ಭದ್ರತೆ ಮತ್ತೆ ಘನತೆಯನ್ನ ನಿರಾಕರಿಸಲಾದಂತಹ ಛಿದ್ರಗೊಂಡ ದೇಶಗಳು L T T E, Al Qaeda, ISIS ಮತ್ತೆ ಇತರ ಹಲವಾರು ಉಗ್ರಗಾಮಿ ಸಂಘಟನೆಗಳಿಗೆ ದೊಡ್ಡ ನೆಲೆಯಾಗ್ಬಿಡತ್ವೆ. ಯುದ್ಧದ ಹಸಿವು ತಂದಿಡುವಂತಹ ಕರಾಳತೆನೇ ಇದು. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.